ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. ನೀವೇನಾದರೂ ವೃದ್ಧಾಪ್ಯ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ, ನಿಮಗೆ 60 ವರ್ಷ ಆಗಿದ್ದರೆ, 65 ವರ್ಷ ಆಗಿದ್ದರೆ, ನೀವು ವೃದ್ಧಾಪ್ಯ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂತ ಇದ್ದರೆ, ಅಥವಾ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ರಿಲೇಷನಲ್ಲಿ ಯಾರಾದರೂ ಈ ವೃದ್ಧಾಪ್ಯ ಯೋಜನೆಗೆ ಅರ್ಜಿ ಸಲ್ಲಿಸಬೇಕು ಅನ್ನೋಗಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಅರ್ಜಿ ಸಲ್ಲಿಸಿ. ಸೊ ಅವ್ರಿಗೊಂದು ಬಿಗ್ ಅಪ್ಡೇಟ್ ಇದೆ. ಯಾಕಂದರೆ ಇದರಲ್ಲಿ 2-3 ಸ್ಕೀಮ್ ಇದ್ದಾವೆ. ವೃದ್ಧಾಪ್ಯ ಯೋಜನೆಯಲ್ಲಿ ಒಂದೇ ಸ್ಕೀಮ್ ಇಲ್ಲ, ಎರಡು ಸ್ಕೀಮ್ ಇದ್ದಾವೆ. ಅದರಲ್ಲಿ ಕನ್ಫ್ಯೂಸ್ ಆಗಿ ನೀವು ಯಾವ ಸ್ಕೀಮ್ಗೆ ಅರ್ಜಿ ಸಲ್ಲಿಸ್ತಿದ್ದೀರೋ ಅಂತ ತಿಳ್ಕೊಂಡು ಅರ್ಜಿ ಸಲ್ಲಿಸಿ. ಆ ಸ್ಕೀಮ್ಗೆ ಅರ್ಜಿ ಸಲ್ಲಿಸಿದ್ರೆ ಒಂದು ಅರ್ಜಿಗೆ 800 ರೂಪಾಯಿ ಬರುತ್ತೆ ಒಂದು ತಿಂಗಳಿಗೆ ನಿಮಗೆ. ಇನ್ನೊಂದು ಸ್ಕೀಮ್ ಇದೆ, ಆ ಸ್ಕೀಮ್ಗೆ ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ 1200 ರೂಪಾಯಿ ಬರುತ್ತೆ. ನೀವು 1200 ರೂಪಾಯಿ ಬರೋ ಸ್ಕೀಮ್ಗೆ ಅರ್ಜಿ ಸಲ್ಲಿಸ್ತೀನಿ ಅಂತ ಅಂದ್ಕೊಂಡು ಬೇರೆ ಸ್ಕೀಮ್ಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ತಿಂಗಳಿಗೆ 800 ರೂಪಾಯಿ ಮಾತ್ರ ಬರುತ್ತೆ. ನೀವು ಕನ್ಫ್ಯೂಸ್ ಆಗಿ ಒಂದು ಯಾವುದ್ರಲ್ಲಿ ಸಲ್ಲಿಸಬೇಕಾಗಿತ್ತು ಅದು ಸಲ್ಲಿಸದೆ ಬೇರೆ ಯಾವುದಕ್ಕೆ ಸಲ್ಲಿಸಿದ್ರೆ ನಿಮಗೆ ದುಡ್ಡು ಸಮಸ್ಯೆ ಆಗುತ್ತೆ, ನಿಮ್ಮ ದುಡ್ಡು ಹೊರಟೋಗುತ್ತೆ. ಅದಕ್ಕೋಸ್ಕರ ಯಾರು ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡಿದ್ದೆ ಅವರಿಗೆ ಒಂದು ಬಿಗ್ ಅಪ್ಡೇಟ್, ಅವ್ರಿಗೆ ಒಂದಿಷ್ಟು ಮಾಹಿತಿ ಇರಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ನೀವೇನಾದರೂ ಅರ್ಜಿ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ರೆ ತಮ್ಮ ರಿಲೇಷನ್ನು, ನಿಮ್ಮ ತಂದೆ ತಾಯಿ ಅಜ್ಜ ಅವ್ರಿಗೆ ಸ್ವಲ್ಪ ಈ ಮಾಹಿತಿ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಎರಡು ರೀತಿ ಸ್ಕೀಮ್ ಇದ್ದಾವೆ. ಒಂದು ನೋಡಿ, ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ನಿರ್ದೇಶನಾಲಯ ಅಂತ ಬರುತ್ತೆ. ಇದು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ. ಇದು ನೋಡಿ, ಇಂದಿರಾ ಗಾಂಧಿ OLD AGE PENSION ಅಂತ ಬರುತ್ತೆ. ಇದು ಯಾರಿಗೆ ಕೊಡ್ತಾರೆ ಅಂದ್ರೆ, ಯಾರಿಗೆ 60 ವರ್ಷ ಆಗಿರುತ್ತೋ 60 ವರ್ಷದಿಂದ 65 ವರ್ಷವರೆಗೆ ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಅಂತ ಬರುತ್ತೆ. ಇದು ಇದಕ್ಕೆ ಅರ್ಜಿ ಸಲ್ಲಿಸಿದರೆ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಅಂತಂದರೆ ಕೇವಲ 800 ರೂಪಾಯಿ ಬರುತ್ತೆ, 1200 ಬರಲ್ಲ. ನೀವು ನೆನಪಿರಲಿ, ಕೇವಲ ಆ 600ರಿಂದ 800 ರೂಪಾಯಿ ಬರುತ್ತೆ. ಮೊದಲು 600 ಇತ್ತು, ಈಗ 800 ರೂಪಾಯಿ ಮಾಡಿದ್ದಾರೆ. ಈ ಒಂದು ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿದರೆ ನಿಮಗೆ ಕೇವಲ ಬರೋದು 800 ರೂಪಾಯಿ ಮಾತ್ರ. ಇನ್ನೊಂದು ಯೋಜನೆ ಇದೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಂತ, ಸಂಧ್ಯಾ ಸುರಕ್ಷಾ ವೇತನ ಅಂತೇಳಿ. ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ 1200 ರೂಪಾಯಿ ಬರುತ್ತೆ ತಿಂಗಳಿಗೆ. ನೆನಪಿರಲಿ, ಎರಡು ಬೇರೆ ಬೇರೆ ಸ್ಕೀಮ್ಗಳು. ಅದಕ್ಕೆ ಯೋಜನೆ ಅರ್ಜಿ ಸಲ್ಲಿಸಿದರೆ ನಿಮಗೆ ಬರೋದು ಕೇವಲ 800 ರೂಪಾಯಿ ಮಾತ್ರ. ಈ ಸಂಧ್ಯಾ ಸುರಕ್ಷಾ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ನಿಮಗೆ 800 ರೂಪಾಯಿ, 800 ಬರಲ್ಲ, 1200 ಬರುತ್ತೆ. ಅದಕ್ಕೆ ಅರ್ಜಿ ಸಲ್ಲಿಸುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಅರ್ಜಿ ಸಲ್ಲಿಸಿ. ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಅದಕ್ಕೆ ಅರ್ಜಿ ಸಲ್ಲಿಸಿದರೆ ನಿಮಗೆ 400 ರೂಪಾಯಿ ಹೊರಟೋಗುತ್ತೆ. ಆದರೆ ಇದಕ್ಕೆ ಯೋಜನೆ, ಈ ಸಂಧ್ಯಾ ಸುರಕ್ಷಕ್ಕೆ ವೇತನ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ 65 ವರ್ಷದ ಮೇಲ್ಪಟ್ಟಿರಬೇಕು. 60 ವರ್ಷ ಒಳಗಿದ್ರೆ ಅಥವಾ 65 ವರ್ಷ ಒಳಗಿದ್ರೆ, 60 ವರ್ಷ ಮೇಲಿದ್ರೆ ಬರಲ್ಲ ಇದು. ನೆನಪಿರಲಿ. ಇದು ಕೂಡ ಈಗ ನಮಗೆ ಸಂಧ್ಯಾ ಸುರಕ್ಷಾನ ಮಾಡಿಕೊಡಿ ಅಂದರೆ ಬರಲ್ಲ ಇದು. ನಿಮ್ಗೆ 65 ವರ್ಷ ಆಗಿದೆಯಾ ಅಂದರೆ ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸಿ. ಮತ್ತು 65 ವರ್ಷ ಆದರೂ ಕೂಡ ನೀವು ಮತ್ತೆ ಹೊಳ್ಳಿ ಇಂದಿರಾ ಗಾಂಧಿಗೆ ಅರ್ಜಿ ಸಲ್ಲಿಸಿದರೆ ನಿಮಗೆ ಖಂಡಿತ 800 ಬರುತ್ತೆ. ಅದಕ್ಕೆ ಕೇರ್ಫುಲ್ ಆಗಿ ಅರ್ಜಿ ಸಲ್ಲಿಸಿ. ಇದನ್ನು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ರ ಯಾವ ಡಾಕ್ಯುಮೆಂಟ್ಸ್ ಇರಬೇಕಂತಂದರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಮತ್ತು ರೇಶನ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಒಂದು ಫೋಟೋ ಇರಬೇಕು, ಮತ್ತು ಶಾಲಾ ಕಾಲೇಜ್ ಕಲ್ತಿದ್ದು, ನಿಮ್ಮ ಶಾಲೆ ಕಲ್ತಿದ್ದು ಅದ್ರ ಒಂದು ಡಾಕ್ಯುಮೆಂಟ್ಸ್ ಬೇಕು, ಮತ್ತು ಒಂದು ಬಾಂಡ್ ಬೇಕಾಗತ್ತೆ. ಒಂದು 20 ರೂಪಾಯಿ ಬಾಂಡ್ ತೊಗೊಂಡು ಒಂದು ಲಾಯರ್ ಹತ್ರ ಬರ್ಸ್ಕೊಂಡು ಇದನ್ನು ಮಾಡಿ ಸಾಕು. ನೀವು ಈಸಿಯಾಗಿ ಇದರ ಒಂದು ಸರ್ವಿಸ್ಗೆ, ಈ ಒಂದು ಸೇವೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರೆಲ್ಲ 60 ವರ್ಷ ಆಗಿದ್ದೋ, 65 ವರ್ಷ ಆಗಿದ್ದೋ ಅವರು ಸ್ವಲ್ಪ ಕೇರ್ಫುಲ್ ಆಗಿ ಇದಕ್ಕೆ ಅರ್ಜಿ ಸಲ್ಲಿಸಿ. ನಿಮಗೆ ಅರ್ಜಿ 1-2 ತಿಂಗಳಲ್ಲಿ ಅಪ್ರೂವಲ್ ಆಗಿ ನಿಮಗೆ ಬರುತ್ತೆ. ನಿಮ್ಮ ಊರಿನ ಹತ್ತಿರ ಇರ್ತಕ್ಕಂಥ ಸೇವಾ ಕೇಂದ್ರಗಳು ಆಲ್ಮೋಸ್ಟ್ ಆಲು ಈ ಇಂಥ ಯೋಜನೆಗಳು ಭಾಳಷ್ಟು ಜನ ಕೊಡೋದು ಏಜೆಂಟ್ರ ಕೈ ಕೊಡ್ತಾರೆ. ಏನು ಪರಿಚಯ ಏಜೆಂಟ್ರು ಅವ್ರ ಕೈ ಕೊಡ್ತೀರಾ, ಅವ್ರು ಕೊಟ್ಟಾಗ ಏನು ಮಾಡ್ತಾರೆ, ಅವರು ಅರ್ಜಿ ಸಲ್ಲಿಸುವಾಗ ಯಾವುದಕ್ಕೂ ಸಲ್ಲಿಸಿಬಿಡ್ತಾರೆ. ಇಂದಿರಾ ಗಾಂಧಿ ಹೋಗಿ ವೃದ್ಧ ಸಂಧ್ಯಾ ಸುರಕ್ಷೆ ಮಾಡ್ತಾರೆ, ಸಂಧ್ಯಾ ಸುರಕ್ಷೆ ಹೋಗಿ ಇಂದಿರಾ ಗಾಂಧಿ ಮಾಡ್ತಾರೆ. ಏನೇನು ಮಾಡಿ ನಿಮಗೆ ದುಡ್ಡು ಕಮ್ಮಿ ಮಾಡಿಬಿಡ್ತಾರೆ. ನಿಮ್ಗೆ 1200 ಬರಬೇಕಾಗಿತ್ತು, 800 ಬರುತ್ತೆ. ಅದಕ್ಕೆ ಕೇರ್ಫುಲ್ ಆಗಿರಿ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ನೀವು ಸಂಧ್ಯಾ ಸುರಕ್ಷೆಗೆ ಯೋಜನೆಗೆ ಅರ್ಹರಾಗಿದ್ದರೆ ಅದಕ್ಕೆ ಅರ್ಜಿ ಸಲ್ಲಿಸಿ. ಇಂದಿರಾ ಗಾಂಧಿ ಬರುತ್ತೆ, ಇದು ಇಂದಿರಾ ಗಾಂಧಿ ಅರ್ಜಿ ಸಲ್ಲಿಸಿ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇರೋದು, ಆ ಡಾಕ್ಯುಮೆಂಟ್ಸ್ ತೊಗೊಂಡು ರೆಡಿ ಮಾಡಿಕೊಂಡು ನೀವೇ ನಿಮ್ಮ ಊರಿನ ಹತ್ತಿರದ ನಾಡ ಕಚೇರಿ ಇರುತ್ತಲ್ಲ ಅಲ್ಲಿ ಅರ್ಜಿ ಸಲ್ಲಿಸಿ, ಬೇಗ ಆಗುತ್ತೆ. ಏಜೆಂಟ್ರು ಕೈಯಾಗ ಕೊಟ್ಟಿದ್ದು ಕೊಡಿ, ಅದಕ್ಕೇನು ಸಮಸ್ಯೆ ಇಲ್ಲ. ಬಟ್ ಗೊತ್ತಿರೋ ಪರಿಚಯರ ಕೈಗೆ ಕೊಡಿ, ಆದಷ್ಟು ಬೇಗ ಆಗುತ್ತೆ. ನಿಮಗೆ ಹಣನೂ ಕೂಡ ಬೇಗ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ. ಮತ್ತು ಅರ್ಜಿ ಸಲ್ಲಿಸುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಅರ್ಜಿ ಸಲ್ಲಿಸಿ, ಯಾಕಂದ್ರೆ ಬ್ಯಾಂಕ್ ಅಕೌಂಟ್ ನಂಬರ್ ಒಂದು ಮಿಸ್ಟೇಕ್ ಆದರೆ ನಿಮಗೆ ದುಡ್ಡು ಬರಲ್ಲ, ಮತ್ತು ಬ್ಯಾಂಕ್ ಪಾಸ್ಬುಕ್ ಚೇಂಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಸ್ವಲ್ಪ ಕೇರ್ಫುಲ್ಲಾಗಿ ಅರ್ಜಿ ಸಲ್ಲಿಸಿ. ಖಂಡಿತ ನಿಮಗೆ ಒಂದು 2-3 ತಿಂಗಳಲ್ಲಿ ಅದು ಅರ್ಜಿ ಸಲ್ಲಿಕೆ ಆಗಿ ನಿಮಗೆ ಪ್ರತಿ ತಿಂಗಳು 800 ಅಥವಾ 1200 ರೂಪಾಯಿ ನಿಮಗೆ ಅಕೌಂಟಿಗೆ ಬರುತ್ತೆ. ಇದಿಷ್ಟು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಒಂದು ಗ್ರೂಪ್ಗೆ, ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.